ಕೇಂದ್ರ ಸರ್ಕಾರ ಜಾರಿಗೆ ತರಲಿರುವ ಪೌರತ್ವ ತಿದ್ದುಪಡಿ ಕಾಯ್ದೆಯನ್ನು ವಿರೋಧಿಸಿ Social Democratic Party of India Puttur ವಿಧಾನಸಭಾ ಸಮಿತಿ ವತಿಯಿಂದ ದರ್ಬೆ ವೃತ್ತದ ಬಳಿ ಪ್ರತಿಭಟನೆ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಎಸ್ಡಿಪಿಐ ಪುತ್ತೂರು ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷ ಇಬ್ರಾಹಿಂ ಹಾಜಿ ಸಾಗರ್, ಎಸ್ಡಿಪಿಐ ಪುತ್ತೂರು ವಿಧಾನಸಭಾ ಕ್ಷೇತ್ರದ ಪ್ರಧಾನ ಕಾರ್ಯದರ್ಶಿ ಉಸ್ಮಾನ್ ಪೇರೆಮುಗೇರು, ಖಜಾಂಚಿ ವಿಶ್ವನಾಥ ಪುಣ್ಣತ್ತಾರು, ನಗರ ಸಮಿತಿ ಅಧ್ಯಕ್ಷ ಅಶ್ರಫ್ ಬಾವಾ ಸೇರಿದಂತೆ ಹಲವು ಮಂದಿ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಜಿಂದಾಬಾದ್ ಜಿಂದಾಬಾದ್, SDPI ಜಿಂದಾಬಾದ್. ಚುನಾವಣೆಯ ದಿನಗಳ ಮುಂದೆ ಅಭಿವೃದ್ಧಿಯ ಬಗ್ಗೆ ಶೂನ್ಯ ಸಾಧನೆ, 10 ವರ್ಷದ ಬೋಗಸ್ ಸರ್ಕಾರ, ದೇಶವೊಂದೇ ದೇಶಾದ್ಯಂತ ಭೀತಿಯ ಭ್ರಮೆಯು ಆವರಿಸಿದಾಗ ಬೆತ್ತಲಾಯಿತು ಬಿಜೆಪಿ ಸರ್ಕಾರ.
ಸ್ವಾತಂತ್ರ್ಯ ಪೂರ್ವವಿರಲಿ, ಸ್ವಾತಂತ್ರ್ಯ ನಂತರವಿರಲಿ, ಬಹಳಷ್ಟು ಸುಂದರವಾದ ಇತಿಹಾಸ ಹೊಂದಿರತಕ್ಕಂಥ ಒಂದು ದೇಶವಾಗಿದೆ ಇಂಡಿಯಾ. ಈ ಇಂಡಿಯಾವನ್ನ ಸುಮಾರು ವರ್ಷಗಳಷ್ಟು ಕಾಲ ಮುಸಲ್ಮಾನ ರಾಜರು, ಸುಮಾರು ವರ್ಷಗಳಷ್ಟು ಕಾಲ ಹಿಂದೂ ರಾಜರು, ಸುಮಾರು ವರ್ಷಗಳಷ್ಟು ಕಾಲ ದಲಿತ ರಾಜರುಗಳು, ಬ್ರಿಟಿಷರ ಮುಖಾಂತರ ಕ್ರಿಶ್ಚಿಯರು ಈ ದೇಶವನ್ನ ಆಡಳಿತವನ್ನ ಮಾಡಿದ್ದಾರೆ. ಯಾವ ಧರ್ಮದವರು ಆಡಳಿತ ಮಾಡಿದರು, ಯಾವ ಅಂಶದವರು ರಾಜರಾಗಿದ್ದರೂ ಕೂಡ ಯಾರು ಕೂಡ ಈ ದೇಶವನ್ನ ಹಿಂದೂ ರಾಷ್ಟ್ರವನ್ನಾಗಲಿ, ಮುಸ್ಲಿಂ ರಾಷ್ಟ್ರವನ್ನಾಗಲಿ, ಕ್ರಿಶ್ಚಿಯನ್ ರಾಷ್ಟ್ರವನ್ನಾಗಲಿ, ದಲಿತ ರಾಷ್ಟ್ರವನ್ನಾಗಲಿ, ಬೌದ್ಧ ರಾಷ್ಟ್ರವನ್ನಾಗಲಿ ಮಾಡಲಿಕ್ಕೆ ಹೋಗಲಿಲ್ಲ. ಎಲ್ಲರೂ ಯಾವ ಯಾವ ಧರ್ಮದ ರಾಜರುಗಳು ಇದ್ರೂ ಕೂಡ ಅವರವರ ಧರ್ಮವನ್ನು ಗೌರವಿಸುವುದರೊಂದಿಗೆ ಇತರ ಧರ್ಮವನ್ನು ಗೌರವಿಸಿಕೊಂಡು ಅವರಿಗೆ ಕೊಡಬೇಕಾದ ಗೌರವವನ್ನು ಸಲ್ಲಿಸುತ್ತಾ ಇಂಡಿಯಾ ದೇಶವನ್ನು ಒಂದು ಜಾತ್ಯತೀತ ನಿಲುವಿನ ದೇಶವಾಗಿ ಇಡೀ ಪ್ರಪಂಚಕ್ಕೆ ಮಾದರಿಯಾಗಿ ಆಡಳಿತವನ್ನು ಮಾಡಿದರು. ಇಂಡಿಯಾ ದೇಶವನ್ನು ಕೊಳ್ಳ ಹೊಡೆದುಕೊಂಡು ಹೋಗಿದ್ದಾರೆ ಅಂತ ಹೇಳುದಿಲ್ಲ ನಾನು. ಇಂಡಿಯಾ ದೇಶವನ್ನ ಜಾತ್ಯತೀತವಾಗಿ ಉಳಿಸಿಕೊಂಡಿದ್ದಾರೆ. ಸ್ವಾತಂತ್ರ್ಯ ನಂತರ ಆಡಳಿತ ಪಕ್ಷಗಳು ಕೂಡ ಅದೆಷ್ಟೋ ಭ್ರಷ್ಟಾಚಾರ ಮಾಡಿದ್ರು ಕೂಡ ಒಂದು ಹಿಂದೂ ರಾಷ್ಟ್ರವಾಗಲಿ, ಮುಸ್ಲಿಂ ರಾಷ್ಟ್ರವಾಗಲಿ, ಕ್ರಿಶ್ಚಿಯನ್ ರಾಷ್ಟ್ರವಾಗಲಿ ಮಾಡ್ಲಿಕ್ಕೆ ಹೋಗ್ಲಿಲ್ಲ. ಆದರೆ ದುರದೃಷ್ಟವಶಾತ್ 2014ರ ನಂತರ ಬಂದಂತಹ ಈ ಪ್ರಜಾಪ್ರಭುತ್ವ ವಿರೋಧಿ, ಈ ಸಂವಿಧಾನ ವಿರೋಧಿ ಏನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ರಚಿಸಿಕೊಟ್ಟಂತಹ ಅಭೂತಪೂರ್ವವಾದ ಸಂವಿಧಾನವನ್ನ ಅವರು ಒಪ್ಪಿಕೊಳ್ಳುವುದಿಲ್ಲ. ಅದನ್ನ ಬದಲಾಯಿಸಿ ಹೊರಟಂತ ಒಂದು ಕೈಗೆ ಯಾವಾಗ ನಮ್ಮ ಇಂಡಿಯಾ ದೇಶದ ಆಡಳಿತದ ಚುಕ್ಕಾಣಿ ಹಿಡಿಯಿತು, ಅಲ್ಲಿಂದ ಆರಂಭವಾಯಿತು ನಮ್ಮ ಇಂಡಿಯಾ ದೇಶದ ಐತಿಹಾಸವಾದಂತಹ ಆ ಪೌರಾಣಿಕವಾದಂತಹ ಆ ಪ್ರಪಂಚಕ್ಕೆ ಮಾದರಿಯಾದಂತಹ ಆ ಒಂದು ಇತಿಹಾಸ ಮರೀಚಿಕೆ ಹೋಗೋದನ್ನು ಕಾಣ್ತಾ ಇದ್ದೇವೆ. ಆದ್ಮೇಲೆ ನಾವಿಲ್ಲಿ ಗಮನಿಸಬೇಕು, ಈ CAA ಪೌರತ್ವ ತಿದ್ದುಪಡಿ ಕಾಯ್ದೆ ಎಂದರೆ ಏನು, ಇದು ಯಾಕಾಗಿ 2019ರಲ್ಲಿ ನಮ್ಮ ಗೃಹ ಮಂತ್ರಿಗಳಾದಂತಹ ಅಮಿತ್ ಶಾ ಅವರು ಪಾರ್ಲಿಮೆಂಟ್ನಲ್ಲಿ ಇದನ್ನು ಮಂಡನೆ ಮಾಡಿದರು. ಅಲ್ಲಿ ಅದಕ್ಕೆ ಅನುಮೋದನೆ ಸಿಕ್ಕಿತ್ತು. ಆದರೆ ಅಲ್ಲಿ ಆ ಸಂದರ್ಭದಲ್ಲಿ ಇಡೀ ದೇಶಾದ್ಯಂತ ಬೃಹತ್ ಪ್ರತಿಭಟನೆ ನಡೆದ ಕಾರಣ ಅದು ಅಲ್ಲಿಗೆ ಮುಚ್ಚಿಹೋಯಿತು. ನಂತರ ದಿನಗಳಲ್ಲಿ ಕೊರೋನಾ ಬಂತು. ಮೊನ್ನೆ 2024ರ ಮೊನ್ನೆ ಫೆಬ್ರವರಿ 12ರಂದು 11ರಂದು ಈ ಕಾಯ್ದೆಯನ್ನು ಮಾಡಿದರು. ಏನು ಪೌರತ್ವ ತಿದ್ದುಪಡಿ ಕಾಯ್ದೆ. ಇಲ್ಲಿ ಎಲ್ಲರೂ ನೆನೆಸ್ತಾರೆ ಪೌರತ್ವ ತಿದ್ದುಪಡಿ ಕಾಯ್ದೆ ಇದು ಮುಸಲ್ಮಾನರಿಗೆ ಕರಾಳವಾದಂತಹ ಕಾನೂನು ಅಂತೇಳಿ. ಇದರ ಆಕ್ಟ್ ನಾವು ಮಾಡಿಕೊಳ್ಬೇಕು. ಈ ಸಿಎ ಅಂತ ಹೇಳಿದ್ರೆ ಈಗ ಹೇಳ್ತಾರೆ ಅದು ನಿರಾಶ್ರಿತರಿಗೆ. ಬಾಂಗ್ಲಾದೇಶ, ಅಫ್ಘಾನಿಸ್ತಾನ, ಅದೇ ರೀತಿ ಪಾಕಿಸ್ತಾನದಲ್ಲಿ ಅಲ್ಪಸಂಖ್ಯಾತ ದೌರ್ಜನ್ಯಕ್ಕೀಡಾಗಿ ಇಂಡಿಯಾಕ್ಕೆ ಬಂದಂತ ನಿರಾಶ್ರಿತರಿಗೆ ಇಲ್ಲಿಯ ನಾಗರಿಕತೆ ನೀಡುವಂತ ಒಂದು ಒಳ್ಳೆಯ ಕಾನೂನಲ್ವಾ, ಅದನ್ನು ತಾವು ಯಾಕಾಗಿ ವಿರೋಧಿಸ್ತೀರಾ ಅಂತ ಹೇಳುವಂತ ಒಂದು ಕ್ವಶನ್ ಮಾಡ್ತಾರೆ. ಅದು ನಿಮಗೆ ಇಲ್ಲಿ ಇಂಡಿಯಾದಲ್ಲಿ ಇರ್ತಕ್ಕಂತ ಮುಸಲ್ಮಾನರಿಗೆ ಇದರಲ್ಲಿ ಏನು ಅನುಕೂಲತೆ ಇದೆ, ಇದರಲ್ಲಿ ಏನು ತೊಂದರೆ ಇದೆ, ಏನು ಕಷ್ಟ ಇದೆ ಅಂತ ಕೇಳ್ತಾರೆ. ನಾವು ನಾಗರಿಕತೆ ನೀಡುವಂತ ಒಂದು ದೊಡ್ಡ ಮೇಧಾವಿಗಳಲ್ವಾ, ಒಳ್ಳೆಯವರಲ್ವಾ ಅಂತ ಹೇಳ್ತಾರೆ. ಇಲ್ಲಿ ನೋಡಿಕೊಳ್ಬೇಕು, ಈ ಮೂರು ದೇಶ ಇಂಡಿಯಾ, ಪಾಕಿಸ್ತಾನ, ಬಾಂಗ್ಲಾದೇಶ್, ಅಫ್ಘಾನಿಸ್ತಾನದಿಂದ ಬಂದಿರತಕ್ಕಂತ ಅಲ್ಲಿಯ ಅಲ್ಪಸಂಖ್ಯಾತರು ಅಂತ ಹೇಳಿಕೊಂಡು ಅಲ್ಲಿಂದ ಬಂದಂತ 6 ಧರ್ಮದವರಿಗೆ ಹಿಂದೂ, ಕ್ರಿಶ್ಚಿಯನ್, ಜೈನ್, ಬೌದ್ಧ, ಪಾರ್ಸಿ ಮತ್ತು ಸಿಖ್ಖರು, ಈ 6 ಧರ್ಮದವರಿಗೆ 2014 ಡಿಸೆಂಬರ್ 31ರ ಮುಂಚಿತವಾಗಿ ಇಂಡಿಯಾದಲ್ಲಿ ಯಾರು ಬಂದಿರ್ತಾರೆ ಅಲ್ಲಿಂದ ಬಂದವರಿಗೆ ಮಾತ್ರ, ಅಲ್ಲಿಂದ ಆ 3 ದೇಶದ ಬಂದ ಈ 6 ಧರ್ಮದವರಿಗೆ ಮಾತ್ರ ಇಲ್ಲಿ ಇಂಡಿಯಾದ ಪೌರತ್ವ ನೀಡಲಾಗುತ್ತದೆ. ಅದೇ ರೀತಿ ನೋಡಿ, ಶ್ರೀಲಂಕಾದಲ್ಲಿ, ಇಡೀ ಇಂಡಿಯಾದಲ್ಲಿ, ಇಡೀ ಪ್ರಪಂಚದಲ್ಲಿ ತಮಿಳು LTT ಹುಟ್ಟಿಕೊಂಡದ್ದೇ ಅಲ್ಲಿಯ ಶ್ರೀಲಂಕಾದ ತಮಿಳರಿಗೆ ನಿರಾಶ್ರಿತರನ್ನಾಗಿ ಮಾಡಿದ್ದಕ್ಕೆ. ಅಲ್ಲಿ ಬಂದಿರತಕ್ಕಂತಹ ಆ ನಿರಾಶ್ರಿತ ತಮಿಳರಿಗೆ ಇಂಡಿಯಾದ ಪೌರತ್ವ ನೀಡುವುದಿಲ್ಲ, ಭೂತಾನಿಂದ ಬಂದವರಿಗೆ ನೀಡುವುದಿಲ್ಲ. ಇಡೀ ಪ್ರಪಂಚದಲ್ಲಿ ಅತಿ ಹೆಚ್ಚು ಮಾನವ ವಿನಾಶಕಾರಿ ನಡೆದದ್ದು ರೋಹಿಂಗ್ಯಾ ಮುಸಲ್ಮಾನರ ಮೇಲೆ ಮ್ಯಾನ್ಮಾರ್ ಅಲ್ಲಿ. ನೋಡಿ, ಒಂದು ವಿಶ್ವಗುರು ಅಂತ ಹೇಳುವಂತಹ ಹೇಳ್ತಾರೆ. ವಿಶ್ವಗುರು ವಿಶ್ವಗುರು ಅಂತ ಹೇಳಿದ್ರೆ ಏನು ಬೇಕಿರಬೇಕು? ಒಂದು ಧರ್ಮಕ್ಕೆ ಸೀಮಿತವಾಗಿರಬಾರದು. ಇಡೀ ಪ್ರಪಂಚದಲ್ಲಿರ್ತಕ್ಕಂಥ ಎಲ್ಲಾ ಮಾನವ ಕುಲಕ್ಕೆ, ಎಲ್ಲಾ ಮಾನವ ಕುಲಕ್ಕೆ, ಅದು ಹೆಣ್ಣಿರಲಿ ಗಂಡಿರಲಿ ಯಾವುದೇ ಧರ್ಮ ಇರಲಿ, ಅವರಿಗೆ ಗುರು. ಕೇವಲ 6 ಧರ್ಮಕ್ಕೆ ಮಾತ್ರ ಗುರು ಅಲ್ಲ ಆ ವಿಶ್ವಗುರು. ಯಾಕಾಗಿ ಈ ಮ್ಯಾನ್ಮಾರ್ನಲ್ಲಿರ್ತಕ್ಕಂಥ ರೋಹಿಂಗ್ಯಾ ಮುಸಲ್ಮಾನರಿಗೆ ಇಂಡಿಯಾದ ಪೌರತ್ವ ನೀಡುವುದಿಲ್ಲ? ತಮಿಳುನಾಡಿನ ಶ್ರೀಲಂಕಾದ ಬಂದ ತಮಿಳರಿಗೆ ಯಾಕೆ ಪೌರತ್ವ ನೀಡುವುದಿಲ್ಲ? ಈ ಒಂದು ಕಾಯ್ದೆ ಮುಖಾಂತರ ಈ ಕೇವಲ 6 ಧರ್ಮದವರಿಗೆ ಮಾತ್ರ ಕೊಡ್ತಾರೆ. ಇನ್ನೊಂದು ನೋಡಿ, ಇದು ಹೇಳ್ತಾರೆ ಅಮಿತ್ ಶಾ ಹೇಳುವಾಗ ಏನ್ ಹೇಳ್ತಾರೆ? CA ಪಹಲೆ CAA, ಅರ್ಥ ಮಾಡಿಕೊಳ್ಬೇಕು. ಪಹಲೆ ಫಸ್ಟಿಗೆ ಪೌರತ್ವ ತಿದ್ದುಪಡಿ CAA, ಬಾದ್ ಮೇ NPR, ನಂತರ NRC.
ಇದು ಒಂದಕ್ಕೊಂದು ಲಿಂಕ್ ಇದೆ. ನಾವು ಅರ್ಥ ಮಾಡಿಕೊಳ್ಬೇಕು, ಇಲ್ಲಿ ಹಿಂದೂ ಸಹೋದರ ಅರ್ಥ ಮಾಡಿಕೊಳ್ಬೇಕು. ಇದಕ್ಕೆ ತಾವು ಕೂಡ ಬಲಿ ಆಗ್ತೀರಾ. ಪೌರತ್ವ ತಿದ್ದುಪಡಿ ನೋಡಿ ಏನು ಅಂತ ಹೇಳ್ತಿದ್ರೆ NPR ಬರ್ತದೆ. ಈಗ CA ತಂದ್ರು, ನೆಕ್ಸ್ಟ್ ಮೋದಿ ಥರ್ಡ್ ಬಂದ್ರೆ ವಿತ್ ಇನ್ 100 ಡೇಸ್ ಒಳಗೆ ಅವರು NPR ತರ್ತಾರೆ. NPR ಅಂತ ಹೇಳಿದ್ರೆ ನ್ಯಾಷನಲ್ ಇದು ಕೌಂಟಿಂಗ್, ನಮ್ಮ ಪಾಪ್ಯುಲೇಷನ್ ಕೌಂಟಿಂಗ್, ನಮ್ಮ population counting, NPR national population counting register, ಜನಗಣತಿ, ಜಾತಿ ಜನಗಣತಿ ಇಲ್ಲ, ಕಾಂಗ್ರೆಸ್ ಇರುವ ಜಾತಿ ಜನಗಣತಿ ಇಲ್ಲ, ನಮ್ಮ ಜನಗಣತಿ ನಡೀತದೆ. ಇದರಲ್ಲಿ 6 ಕ್ವಶನ್ ಕೇಳ್ತಾರೆ ಅವರು NPR ಅಲ್ಲಿ. ಇಂಡಿಯಾದಲ್ಲಿರ್ತಕ್ಕಂಥ 140 ಕೋಟಿ ಜನರಲ್ಲಿ ಕೂಡ, ಕೇವಲ ಮುಸಲ್ಮಾನರು ಮಾತ್ರ ಅಲ್ಲ, 140 ಕೋಟಿ ಜನರಲ್ಲಿ ಕೂಡ NPR ಮುಖಾಂತರ ತಮ್ಮಲ್ಲಿ ಕ್ವಶನ್ ಕೇಳ್ತಾರೆ. ನೀವು 1987ನೇ ಇಸವಿಗಿಂತ ಮುಂಚೆ ಹುಟ್ಟಿದ್ರೆ, ಅರ್ಥ ಮಾಡಿಕೊಳ್ಬೇಕು, 1987ನೇ ಇಸವಿಗಿಂತ ಮುಂಚೆ ಹುಟ್ಟಿದ್ರೆ ತಾವುಗಳು ಇಲ್ಲಿ ನಿಮ್ಮ ಜನನ ಪ್ರಮಾಣ ಪತ್ರ ನೀಡಬೇಕು. ಜನನ ಪ್ರಮಾಣ ಪತ್ರ ನೀಡಲು ಸಾಕು, ನೀವು ಇಂಡಿಯಾದ ಪ್ರಜೆ. ಎಷ್ಟು ಮಂದಿಯಲ್ಲಿ ಇರ್ಬೋದು, ಎಷ್ಟು ಮಂದಿಯಲ್ಲಿ ಇರ್ಲಿಕ್ಕಿಲ್ಲ ಜನನ ಪ್ರಮಾಣ ಪತ್ರ. 1940ರಲ್ಲಿ, 50ರಲ್ಲಿ, 60ರಲ್ಲಿ ಹುಟ್ಟಿದವರಲ್ಲಿ ಇರ್ಲಿಕ್ಕಿಲ್ಲ. 87 2004ರ ಒಳಗೆ ಯಾರಾದ್ರೂ ಹುಟ್ಟಿದ್ರೆ ಅವರು 3 ಡಾಕ್ಯುಮೆಂಟ್ ನೀಡಬೇಕು. ಒಂದು ಜನನ ಪ್ರಮಾಣ ಪತ್ರ ಅವನದ್ದು, ಎರಡನೇದು ತಂದೆಯ ತಾಯಿಯ ಇಲ್ಲಿಯ ಇಂಡಿಯಾದಲ್ಲಿ ಹುಟ್ಟಿದ್ದಕ್ಕೆ ಸರ್ಟಿಫಿಕೇಟ್ ಕೊಡಬೇಕು, ಮೂರನೇದು ಅದೇ ತಂದೆ ತಾಯಿಗೆ ನಾನು ಹುಟ್ಟಿದ್ದೇನೆ ಅಂತ ಹೇಳುವಂತ ಸರ್ಟಿಫಿಕೇಟ್ ಇಡಬೇಕು. ಅರ್ಥ ಮಾಡಿಕೊಳ್ಬೇಕು. ಈ ಮೂರನ್ನು ನೀಡಬೇಕು. ಇದು ನೀಡಿದ್ರೆ NPR NRC ಹೋಗ್ತಾರೆ. ನಾನೇನಾಗ್ತೇನೆ, ಈ 3 ಡಾಕ್ಯುಮೆಂಟ್ ಅನ್ನು ಸರಿಯಾಗಿ ಸಲ್ಲಿಸಿದ್ರೆ ನಾನು ಎಲ್ಲಿಗೆ ಹೋಗ್ತೇನೆ? NRC ಅಲ್ಲಿ ರಿಜಿಸ್ಟರ್ ಆಗ್ತೇನೆ. ನ್ಯಾಷನಲ್ ನಮ್ಮ ದಾಖಲಾತಿ ಅಲ್ಲಿಗೆ ಹೋಗ್ತದೆ, ರಿಜಿಸ್ಟರ್ ಆಗ್ತದೆ. ಅದಲ್ಲದಿದ್ರೆ ಈ 3 ದಾಖಲೆಗಳನ್ನು ನಾವು ಸಲ್ಲಿಸದೆ ಇದ್ರೆ ನಾವೇನಾಗ್ತೇವೆ, ಅಲ್ಲಿ ಡಿ ಬರ್ತೇವೆ, ಡೌಟ್ಫುಲ್ ಬರ್ತದೆ. ಈ ಯುವ ಏನು ಇಂಡಿಯಾದ ಪ್ರಜೆ ಅಲ್ಲ, ನಾಗರಿಕನಲ್ಲ, ಇವ ಈ ಬೇರೆ ದೇಶದ ಬಂದವ ಅಂತೇಳಿ ನಮ್ಮನ್ನು ಗುರುತಿಸ್ತಾರೆ. ಅದಕ್ಕೆ ತಹಶೀಲ್ದಾರರು ಸೀಲು ಹಾಕುತ್ತಾರೆ. ಇಲ್ಲಿ ನೋಡಿ, ಅದು ಹಿಂದೂ ಆಗಿರಲಿ ಮುಸಲ್ಮಾನರಾಗಿರಲಿ ಒಂದೇ ಕಾನೂನು. ಆದರೆ ಮುಸ್ಲಿಮೇತರ ಧರ್ಮದವರು ಈ ಪೌರತ್ವದ ಈ ದಾಖಲೆಗಳನ್ನು ಸಲ್ಲಿಸಲಿಕ್ಕೂ ಸಾಧ್ಯವಾಗದಿದ್ದರೆ ಅವರಿಗೆ CAA ಮುಖಾಂತರ, ಇಲ್ಲಿ ನೋಡಿ CA ತಂದದ್ದು ಯಾಕೆ, CAA ಮುಖಾಂತರ ಅವ್ರಿಗೆ ಏನಾಗ್ಬೋದು, ಇಂಡಿಯಾದ ನಾಗರಿಕ ಪ್ರಜೆಯಾಗಿ ಅವರಿಗೆ ಉಳ್ಕೊಳ್ಬಹುದು. ಆದರೆ ಹಿಂದೂಗಳೇ ಅರ್ಥ ಮಾಡಿಕೊಳ್ಳಿ, ನಿಮಗೆ ಸುಲಭವಾಗಿ ನೀವು ಈ ದಾಖಲೆಗಳು, ನಾನು ಹೇಳಿದ ಈ 3 ದಾಖಲೆಗಳನ್ನು ತಮಗೆ ಸಲ್ಲಿಸಲು ಸಾಧ್ಯವಾಗದಿದ್ದರೆ ನೀವು ಏನಾಗಬೇಕು, ನೀವು ಪಾಕಿಸ್ತಾನದಿಂದಲೋ ಬಾಂಗ್ಲಾದಿಂದಲೋ ಅಫ್ಘಾನಿಸ್ತಾನದಿಂದಲೋ ಬಂದ ನಿರಾಶ್ರಿತ ಅಲ್ಲಿಯ ಹಿಂದೂಗಳಾಗಿರ್ಬೇಕು. ನೀವು ಅಮೆರಿಕದ ಬಂದವರಾಗುದಿಲ್ಲ, ಯುರೋಪ್ ಕಂಟ್ರಿಯಿಂದ ಬಂದವರಾಗುದಿಲ್ಲ, ಅರಬ್ ಕಂಟ್ರಿಯಿಂದ ಬಂದ ಹಿಂದೂಗಳಾಗುದಿಲ್ಲ. ನೋಡಿ, ಇಲ್ಲಿ ಹುಟ್ಟಿ ಇಲ್ಲಿ ಬೆಳೆದು ಇಲ್ಲಿ ಎಲ್ಲವನ್ನು ಸರ್ವಸ್ವವನ್ನು ತ್ಯಾಗ ಮಾಡಿ ಬದುಕಿದಂತ ಹಿಂದೂ ಸಹೋದರರೇ, ನೀವು ಇಲ್ಲಿಯ ದಾಖಲೆಗಳನ್ನು ಸಲ್ಲಿಸಲಿಕ್ಕೆ ಸಾಧ್ಯವಾಗದಿದ್ರೆ ನೀವು ಆ 3 ದೇಶದ ಬಂದವರು ಅಂತ ಹೇಳಿ ತೋರಿಸಬೇಕು.
ಎಂತ ದುರಾವಸ್ಥೆ ನೋಡಿ ಈ ಕಾನೂನು ಸಿಎ. ನಿಮಗೆ ಇಲ್ಲಿ ಪ್ರಜೆ ಅದಾದ್ರೆ ಅವರಿಗೆ ಆ ರೀತಿ ಆದ್ರೂ ಆಗ್ತದೆ, ಆದ್ರೆ ಮುಸಲ್ಮಾನರಿಗೆ ಆಗುದಿಲ್ಲ. ನಮ್ಮನ್ನ ಏನ್ ಮಾಡ್ತಾರೆ, ನಾವು ಇಂಡಿಯಾ ದೇಶದ ದ್ವಿತೀಯ ಪ್ರಜೆಗಳಾಗಿ ನಮಗೆಲ್ಲ ಹಕ್ಕನ್ನು ಕೂಡ ಮೊಟಕುಗೊಳಿಸಲಾಗ್ತದೆ. ಎಲ್ಲಿದೆ ನ್ಯಾಯ? ಇದು ಇಂಡಿಯಾ ದೇಶದ, ಇದು ಇಂಡಿಯಾ ದೇಶ, ಇದು ವಿಶ್ವಗುರು. ಅರ್ಥ ಮಾಡಿಕೊಳ್ಬೇಕು, ಇದು ಕೇವಲ ಮುಸಲ್ಮಾನರಿಗೆ ಮಾತ್ರ ಅಲ್ಲ. ಎರಡನೇದಾಗಿ ನೋಡಿ, 2004ರ ನಂತರ ಹುಟ್ಟಿದ್ರೆ ಯಾವತ್ತೂ ನಿಮಗೆ ದಾಖಲೆಗಳನ್ನು ಸಲ್ಲಿಸಲಿಕ್ಕೆ ಸಾಧ್ಯವಿಲ್ಲ. ಒಂದನೇದಾಗಿ ಹೇಳಿದ ಮೂರು, ಒಂದು ಜನನ ಪ್ರಮಾಣ ಪತ್ರ, ತಂದೆಯ ತಾಯಿಯ ಇಲ್ಲಿ ಇಂಡಿಯಾದಲ್ಲಿ ಇರಬೇಕು. ಮೂರನೇದಾಗಿ ಈ ತಂದೆ ತಾಯಿಗೆ ನಾನು ಹುಟ್ಟಿದ್ದೇನೆ ಎಂಬುದನ್ನು ದೃಢಪಡಿಸುವಂತ ಸರ್ಟಿಫಿಕೇಟ್ ಕೊಡಬೇಕು. ನಾಲ್ಕನೇದಾಗಿ ಈ ತಂದೆ ತಾಯಿಗಳು ಇಂಡಿಯಾದಲ್ಲೇ ಇದ್ರು, ಅವ್ರು ನಿರಾಶ್ರಿತರಾಗಿ ಬರಲಿಲ್ಲ ಅಂತ ಹೇಳುವುದನ್ನು ಕೂಡ ದೃಢಪಡಿಸಬೇಕು. ಎಲ್ಲಿ ಸಾಧ್ಯ ಇದೆ ಇಷ್ಟು ದಾಖಲೆಗಳನ್ನ ಮಾಡಲಿಕ್ಕೆ? ಎಲ್ಲಿ ಸಾಧ್ಯ ಇದೆ? ಒಂದು ವೋಟರ್ ಐಡಿ ಮಾಡಲಿಕ್ಕೆ, ಒಂದು ಆಧಾರ್ ಮಾಡಲಿಕ್ಕೆ ಎಷ್ಟು ಕಷ್ಟಪಟ್ಟಿದ್ದೇವೆ, ಎಷ್ಟು ಬಿಸು. ಆ ಪೋಸ್ಟ್ ಆಫೀಸಿನ ಮುಂದೆ ಬೆಳಿಗ್ಗೆ 4 ಗಂಟೆಗೆ ಕ್ಯೂ ಅಲ್ಲಿ ನಿಂತುಕೊಂಡು ಮಲಮೂತ್ರ ವಿಸರ್ಜನೆ ಮಾಡದೆ ಕ್ಯೂ ಅಲ್ಲಿ ನಿಂತುಕೊಂಡು ಕಾದೊಂದು ಆಧಾರವನ್ನು ಮಾಡಿದ್ದಾರೆ. ಈ ದಾಖಲೆ ಮಾಡಲಿಕ್ಕೆ ನಮ್ಮಿಂದ ಸಾಧ್ಯವಿದೆ. ಯಾಕೆ ಇಷ್ಟು ವರ್ಷಗಳಷ್ಟು ಕಾಲ ಇಂಡಿಯಾದಲ್ಲಿ ಏನಾಗಿದೆ?
ಕಳೆದ ಸಲ ತಮಗೆಲ್ಲರಿಗೂ ಗೊತ್ತು, ಕರ್ನಾಟಕ ರಾಜ್ಯದ ವಿಧಾನಸಭಾ ಸಂದರ್ಭದಲ್ಲಿ ನಡೆದಂತಹ ಚುನಾವಣಾ ಸಂದರ್ಭ ಹತ್ತಿರ ಇರತಕ್ಕಂತಹ ಸಂದರ್ಭದಲ್ಲಿ ಮುಸ್ಲಿಂ ಇಸ್ಲಾಮಿನ ವಿರುದ್ಧ ಅವರು ಆಡಳಿತಾತ್ಮಕವಾಗಿ ಹೇರಿದಂತಹ ಬಹಳಷ್ಟು ಕಾಯ್ದೆಗಳನ್ನ ಇಲ್ಲಿ ಯಾವ ರೀತಿಯಲ್ಲಿ ಹಿಂದೂ ಮುಸ್ಲಿಮರಾಗಿ ಈ ದೇಶವನ್ನ, ಈ ರಾಜ್ಯವನ್ನ ಒಡೆಯಲಿಕ್ಕೆ ನೋಡಿದ್ರು, ಅದೇ ಸಂದರ್ಭದಲ್ಲಿ ಕೂಡ Social Democratic Party of India ಸಾರ್ವಜನಿಕವಾಗಿ ಒಂದು ಮಾತನ್ನ ಹೇಳಿದೆ. ಏನಂತ ಹೇಳಿದ್ರೆ, ಖಂಡಿತವಾಗಿಯೂ ನಿಮ್ಮ ಇದೊಂದು ವಿನಾಶ ಕಾಲಕ್ಕೆ ವಿಪರೀತ ಬುದ್ಧಿಯಲ್ಲಿ ನೀವು ತೆಗೆದುಕೊಂಡಂತಹ ಕಾಯ್ದೆ ಖಂಡಿತವಾಗಿ ಬರುವಂತಹ ದಿನಗಳಲ್ಲಿ ನೀವು ಈ ರಾಜ್ಯದಲ್ಲಿ ವಿನಾಶ ಆಗ್ಲಿಕ್ಕಿದ್ದೀರಿ ಅಂತ ಒಂದು ಮಾತನ್ನ ಸೋಷಿಯಲ್ ಡೆಮೊಕ್ರೆಟಿಕ್ ಪಾರ್ಟಿ ಹೇಳಿತ್ತು. ಇವತ್ತು ನೀವು ನೋಡಿದ್ದೀರಾ, ಈ ರಾಜ್ಯದಲ್ಲಿ ಬಹಳಷ್ಟು ಕರಾಳ ಕಾಯ್ದೆಗಳನ್ನು ಹೇರಿದಂತಹ ದೊಡ್ಡ ದೊಡ್ಡ ಬಿಜೆಪಿ ಪಕ್ಷದ ಮುಖಂಡರುಗಳು ಮೂಲೆ ಗುಂಪಾಗಿದ್ದರೆ, ಬರುವಂತಹ ದಿನಗಳಲ್ಲಿ ಈ ಮೋಸ ಏನೋ ಎರಡು ಟೀಮ್ಗಳಿದೆಯೋ, ಇವತ್ತು ದೇಶವನ್ನು ಕರಾಳ ಕಾಯ್ದೆಯನ್ನು ಹಾಕಿ ದೇಶದ ಜನರನ್ನ ಮೋಸಕ್ಕೆ ಒಳಪಡಿಸುವಂತಹ ದಿನಗಳಲ್ಲಿ ನಾವು ಇವತ್ತು ಹೇಳ್ತಾ ಇದ್ದೇವೆ, ಬರುವಂತಹ ದಿನಗಳಲ್ಲಿ ವಿನಾಶ ಕಾಲಕ್ಕೆ ವಿಪರೀತ ಬುದ್ಧಿಯಿಂದ ಈ ಒಂದು ಕರಾಳ ಕಾಯ್ದೆಯನ್ನ ಈ ದೇಶದಲ್ಲಿ ಹೇರಿದ್ರೆ ಖಂಡಿತವಾಗಿ ಬರುವಂತಹ ದಿನಗಳಲ್ಲಿ ಕೇಂದ್ರ ಸರ್ಕಾರ ತನ್ನ ಆಡಳಿತವನ್ನು ಕಳೆದುಕೊಳ್ಳುತ್ತದೆ ಎಂಬ ಸಂಕೇತ ಇದೆ ಆಗಿದೆ ಅಂತ ಹೇಳಿ ನಾನು ಹೇಳಲಿಕ್ಕೆ ಸಂತೋಷ ಪಡ್ತಾ ಇದ್ದೇನೆ. ಕಾರಣ, ಈ ದೇಶದ ಜನತೆ ಬಡವರು, ಬಹಳ ಏನು ಸ್ವಾಭಿಮಾನಿಗಳು ಮತ್ತು ಏನು ಗೊತ್ತಿಲ್ಲದಂತಹ ಒಂದು ಒಳ್ಳೆಯ ಜನರು ಈ ದೇಶದ ಜನರು, ಈ ಜನರನ್ನ ಮಂಗ ಮಾಡುವಂತಹ ಒಂದು ಆಡಳಿತ ವ್ಯವಸ್ಥೆ ಇವತ್ತು ದೇಶದ ಕೇಂದ್ರ ಸರ್ಕಾರ ಮಾಡುತ್ತಾ ಬರ್ತಾ ಇದೆ. ಕಳೆದ 5 ವರ್ಷಗಳ ಹಿಂದೆ ಆಡಳಿತವನ್ನು ಕೇಂದ್ರ ಸರ್ಕಾರ ಇಟ್ಕೊಂಡು ಏನು ಮಾಡದಿದ್ದಾಗ ಕೊನೆಯ ಹಂತದಲ್ಲಿ ಚುನಾವಣೆ ಬಂದಾಗ ಪುಲ್ವಾಮಾವನ್ನ ಎತ್ತಿಕಟ್ಟಿ ಪುನಃ ಆಡಳಿತವನ್ನ ಪಡೆಯಿತು. ಅದೇ ರೀತಿ ಇವತ್ತು ಕಳೆದ 5 ವರ್ಷಗಳ ಆಡಳಿತ, ಒಟ್ಟು 10 ವರ್ಷಗಳ ಆಡಳಿತದಲ್ಲಿ ಇವರಲ್ಲಿ ಹೇಳುವಂತಹ ಸಾಧನೆಗಳಿಲ್ಲ. ಈ 10 ವರ್ಷಗಳಲ್ಲಿ ಜನರನ್ನ ಯಾಮಾರಿಸಿದ್ದಾರೆ. ಇವರು ಎಲ್ಲಾ ಸಂದರ್ಭಗಳಲ್ಲೂ ಕೂಡ ಇವರು ಮುಸಲ್ಮಾನರ ಮೂಲಕ ಈ ದೇಶದ ಅಧಿಕಾರವನ್ನ ಪಡೆಯುವಂತಹ ಸಂಚನ್ನು ಹಾಕಿಕೊಂಡಿದ್ದಾರೆ. ಅದರ ಇನ್ನೊಂದು ಕರಾಳ ಮುಖ ಇದಾಗಿದೆ. ಇದೊಂದು ಸಿಎಎ ಜಾರಿ ಮಾಡುವಂತಹದ್ದು. ಇದು ಖಂಡಿತವಾಗಿಯೂ ನಮ್ಮೆಲ್ಲ ನಾಗರಿಕರಿಗೆ ಗೊತ್ತಿರಬೇಕು. ಇದು ಕೇವಲ ಮುಸಲ್ಮಾನ ಇವರ ಮೆಟ್ಟಿಲು ಮಾತ್ರ. ಈ ಮೆಟ್ಟಿಲನ್ನು ಹತ್ತಿ ಈ ದೇಶದ ಪ್ರತಿಯೊಬ್ಬ ಬಡ, ದಲಿತ, ಹಿಂದುಳಿದ ಹಿಂದೂಗಳನ್ನು ಇವರು ಬೇಟೆಯಾಡಲಿಕ್ಕೆ ಇದ್ದಾರೆ. ಬರುವಂತಹ ದಿನಗಳಲ್ಲಿ ನಿಮಗೆ ಗೊತ್ತಿರಬಹುದು, ಕಳೆದ 2019ನೇ ಇಸವಿಯಲ್ಲಿ ಕೇಂದ್ರ ಸರ್ಕಾರ ಸುಪ್ರೀಂ ಕೋರ್ಟ್ ಒಂದು ಅಫಿಡವಿಟ್ ಅನ್ನು ಹಾಕ್ತಾ ಇದೆ. ಏನಂತ ಹೇಳಿದ್ರೆ, ಇಲ್ಲಿರತಕ್ಕಂತಹ ವೋಟರ್ ಕಾರ್ಡ್ ಆಗಿರಲಿ, ಐಡಿ ಆಗಿರಲಿ, ರೇಷನ್ ಕಾರ್ಡ್ ಆಗಿರಲಿ, ಇದು ನಿಮ್ಮ ನಾಗರಿಕತೆ ಅಲ್ಲ ಅಂತ ಹೇಳಿ ಸುಪ್ರೀಂ ಕೋರ್ಟ್ ಅಲ್ಲಿ ಅಫಿಡವಿಟ್ ಅನ್ನು ಹಾಕಿರುವಂತಹ ಕೇಂದ್ರ ಸರ್ಕಾರ ಆ ಮೂಲಕ ಇವತ್ತು ಈ ಕರಾಳ ಕಾಯ್ದೆಯನ್ನ ಮುಸಲ್ಮಾನರ ಮೂಲಕ ಈ ದೇಶವನ್ನ ಹೇರ್ತಾ ಇದೆ. ಬಂಧುಗಳೇ, ನಾವು ತಿಳಿದುಕೊಳ್ಬೇಕು, ಇದು ಕೇವಲ ಮುಸಲ್ಮಾನರು ಏಣಿ ಮಾತ್ರ. ಈ ಮೂಲಕ ಈ ಹಿಂದೆ ಕೇವಲ ಕೇಂದ್ರ ಸರ್ಕಾರ ತಂದಂತಹ ಕರಾಳ ಕಾಯ್ದೆಗಳು ಯಾರನ್ನೆಲ್ಲ ಬಾಧಿಸಿದೆ, ಪ್ರತಿಯೊಬ್ಬ ಜನತೆಯನ್ನ ನೋಟಿನ ಬದಲಿಸಿದಂತಹ ಸಂದರ್ಭದಲ್ಲಿ ಪ್ರತಿಯೊಂದು ನಾಗರಿಕರ ಮೇಲೆ ಹೇಗೆ ಈ ಒಂದು ಕರಾಳ ಕಾನೂನು ನೋಟು ಬದಲಾವಣೆ ಸಂದರ್ಭದಲ್ಲಿ ಈ ಜನತೆ ಅನುಭವಿಸಿದೆಯೋ, ಈ GST ಇಂದ ಈ ದೇಶದ ಪ್ರತಿಯೊಬ್ಬ ಪ್ರಜೆ ಅನುಭವಿಸಿದ್ದಾರೋ, ಅದೇ ರೀತಿ ಪ್ರತಿಯೊಬ್ಬನ ಬಡವನ ಕದವನ್ನ ಈ CAA NRC ಕಾಯ್ದೆ ತಟ್ಟಲಿದೆ. ಈ ನಿಂತಹ ಪ್ರತಿಯೊಬ್ಬರ ಮನೆಗಳಿಗೆ ನಮ್ಮ ಸೆನ್ಸಸ್ ಮೂಲಕ ಜನ ಬರ್ತಾ ಇದ್ದಾರೆ. ಬರುವಂತಹ ದಿನಗಳಲ್ಲಿ ಈ ದೇಶವನ್ನ ಬಿಜೆಪಿ ಮೂಲಕ ಫ್ಯಾಸಿಸ್ಟ್ ಶಕ್ತಿಯನ್ನ ಹೇರುವಂತಹ ಒಂದು ಹುನ್ನಾರದ ಭಾಗವಾಗಿ ಇವತ್ತು ವರ್ಣ ವ್ಯವಸ್ಥೆಯನ್ನ ಇಲ್ಲಿ ಸ್ಥಾಪನೆಗೊಳಿಸಿ ಈ ದೇಶವನ್ನ ಬ್ರಾಹ್ಮಣ್ಯದ ಕೈಗೆ ಕೊಡುವಂತಹ ಒಂದು ಹುನ್ನಾರದ ಮೂಲಕ ಈ ದೇಶದಲ್ಲಿ ಜನರನ್ನ ಹಿಂದೂ ಮುಸಲ್ಮಾನರ ಅಂತ ವಿಭಾಗಿಸಿ, ಕೇವಲ ಇವರು ಹಿಂದೂ ಮುಸಲ್ಮಾನರ ವಿರೋಧಿ ಮಾತ್ರ ಅಲ್ಲ, ಇವರು ಜಾತಿ ವಿರೋಧಿಗಳು, ಇವರು ಬಡವರ ವಿರೋಧಿಗಳು, ಇವರು ದಲಿತರ ವಿರೋಧಿಗಳು, ಇವರು ಎಲ್ಲ ಏನು ತುಳಿತಕ್ಕೊಳಪಟ್ಟ ಶೋಷಿತ ಜನಾಂಗದ ಮರ್ದಿತರ ವಿರೋಧಿಗಳು. ಇವರು ಕೇವಲ ಬಂಡವಾಳಶಾಹಿಗಳ ಪೋಷಕರು. ಆದ ಕಾರಣದಿಂದ ಬರುವಂತಹ ದಿನಗಳಲ್ಲಿ ಈ ದೇಶದ ಪ್ರತಿಯೊಬ್ಬ ನಾಗರಿಕರು ಮುಂದೆ ಬರಬೇಕಾಗಿದೆ. ಮುಂದೆ ಬಂದು ಈ ಒಂದು ಕರಾಳ ಕಾನೂನನ್ನ ವಿರೋಧಿಸುವಂತಹ ವ್ಯವಸ್ಥೆಯೊಂದಿಗೆ ದೇಶದ ಪ್ರತಿಯೊಬ್ಬ ಜನರು ಮುಂದೆ ಬರಬೇಕಾಗಿದೆ ಅಂತೇಳಿ ಸೋಷಿಯಲ್ ಡೆಮೊಕ್ರಾಟಿಕ್ ಪಾರ್ಟಿ ಆಫ್ ಇಂಡಿಯಾದ ಮೂಲಕ ನಾನು ಪ್ರತಿಯೊಬ್ಬ ನಾಗರಿಕರಲ್ಲಿ ಕೇಳಿಕೊಳ್ತಾ.